ಹಾವೇರಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಅವರು ಮಾತನಾಡಿ, ಪ್ರತ್ಯೇಕ ಕಲ್ಯಾಣ ಕರ್ನಾಟಕದ ಕೂಗು ಅನಗತ್ಯ ಎಂದು ಸ್ಪಷ್ಟಪಡಿಸಿದ್ದಾರೆ. ಹಾವೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಅವರು, ಇತ್ತೀಚೆಗೆ ಮತ್ತೆ ಮುನ್ನೆಲೆಗೆ ಬಂದಿರುವ ಪ್ರತ್ಯೇಕ ಕಲ್ಯಾಣ ಕರ್ನಾಟಕ ರಾಜ್ಯದ ಕೂಗಿನ ಕುರಿತು ಪ್ರತಿಕ್ರಿಯಿಸಿದ ಅವರು, ಇವತ್ತು ಅಂತಹ ವಿಚಾರಗಳನ್ನು ಕೈಬಿಡಬೇಕು. ಕಲ್ಯಾಣ ಕರ್ನಾಟಕಕ್ಕೆ ಈಗಾಗಲೇ ಸರ್ಕಾರದಿಂದ ಹೆಚ್ಚಿನ ಅನುದಾನ ದೊರೆಯುತ್ತಿದೆ. ಅಕಸ್ಮಾತ್ ಅಲ್ಲಿಯವರು ಧ್ವನಿ ಎತ್ತಿದ್ರೆ ಅದು ಅವರ ದುರ್ದೈವ ಎಂದು ಸಚಿವರು ಅಭಿಪ್ರಾಯಪಟ್ಟರು. ಶಿವಾನಂದ ಪಾಟೀಲ್ ಅವರು ಅಖಂಡ ಕರ್ನಾಟಕದ ಪರವಾಗಿ ಮಾತನಾಡುತ್ತಾ, ನೀವು ಯಾವತ್ತಿದ್ರೂ ಪ್ರಾದೇಶಿಕ ವಿಚಾರಗಳಿಂದ ದೂರವಿರಬೇಕು ಎಂದರು. ಅದೇ ವೇಳೆ ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆರಡು ಶಾಸಕರು ಸಚಿವ ಸ್ಥಾನಕ್ಕಾಗಿ ಲಾಬಿ ಮಾಡುತ್ತಿದ್ದಾರೆ ಎಂಬ ವಿಚಾರಕ್ಕೂ ಅವರು ಸ್ಪಷ್ಟನೆ ನೀಡಿದರು.
ನೋಡಿ, ಯಾವ ಕಾರಣಕ್ಕೂ ಇವತ್ತಿನ ದಿವಸ ಅಂತ ವಿಚಾರ ಬಿಟ್ಬಿಡಿ, ಅದು ಇದ್ದೇ ಇರ್ತದೆ ಯಾವಾಗಲೂ. ಭಾಳ ದಿವಸ ಉಮೇಶ್ ಕತ್ತಿಯವ್ರು ಹಿಡ್ಕೊಂಡು ಕೆಲವೊಬ್ರು ಹೇಳ್ತಾನೆ ಇರ್ತಾರೆ. ಬಟ್ ಕಲ್ಯಾಣ ಕರ್ನಾಟಕದವ್ರಿಗೆ ಈ ಅವಶ್ಯಕತೆ ಬೀಳಬಾರ್ದು. ಯಾಕಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಇಡೀ ರಾಜ್ಯಕ್ಕೆ ಎಷ್ಟು ಅಭಿವೃದ್ಧಿಗೆ ಹಣ ಬರ್ತದೆ, ಎಲ್ಲರ್ಕಿಂತಲೂ ಜಾಸ್ತಿ ಕಲ್ಯಾಣ ಕರ್ನಾಟಕಕ್ಕೆ ಬರ್ತದೆ. ಅಕಸ್ಮಾತ್ ಅಲ್ಲಿ ಅವ್ರು ಅಂಥ ಧ್ವನಿ ಎತ್ತಿದ್ರೆ ಅದು ದುರ್ದೈವ, ಅದನ್ನು ಎಲ್ಲಿಗೆ ನಿಲ್ಲಿಸ್ಬೇಕು ನನ್ನ ವಿಚಾರ. ನಾವು ಯಾವತ್ತಲೂ ಅಖಂಡ ಕರ್ನಾಟಕದ ಬಗ್ಗೆನೇ ವಿಚಾರ ಮಾಡಬೇಕು, ಪ್ರಾದೇಶಿಕವಾಗಿ ವಿಚಾರ ಮಾಡಬಾರ್ದು.
ಸರ್, ಇನ್ನೊಂದು ಬಿಜಾಪುರಗೆ ಈಗಾಗಲೇ 2 ಸಚಿವ ಸ್ಥಾನ ಸಿಕ್ಕಿದೆ. ಅದರಲ್ಲೂ ಕೂಡ ಬಿಜಾಪುರ್ನ ಹಿರಿಯ ಇಬ್ಬರು ಶಾಸಕರು ಕೂಡ ಸಚಿವ ಸ್ಥಾನಕ್ಕೆ ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಏನಾದರೂ ಇದಾಗ್ಬೋದು?
ತಪ್ಪೇನಿದೆ ರೀ ಕೇಳಿದರೆ? ಅವರಿಗೂ ಅರ್ಹತೆ ಇದೆ, ಅವರು ಕೇಳ್ತಕ್ಕಂಥ ಹಕ್ಕಿದೆ, ಕೇಳಿ, ತಪ್ಪೇನಿದೆ? ನಂಬಲ್ಲಿ ಇನ್ನೂ ಆ ಸಮಯ ಬಂದಾಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿರ್ಣಯ ಮಾಡ್ತಾರೆ. ಪೊಲಿಟಿಕಲ್ ಆಗಿ ಎಲ್ಲರೂ ಬೇಡ್ತಕ್ಕಂಥ ಹಕ್ಕಿದೆ, ಬೇಡಲಿ, ಅದ್ರಾಗ ಏನು ತಪ್ಪೇನಿಲ್ಲ, ಕೊಟ್ಟರು ತಪ್ಪಿಲ್ಲ.
ಸರ್, ಇನ್ನೊಂದು ವಿಚಾರ, ರಟ್ಟಿಹಳ್ಳಿ ತಾಲೂಕಿನ ಮೇದೂರು
ಈಗ ನಿಮ್ಮ ತಾಲೂಕ್ನಾಗೂ ನಿಮ್ಮ ಜಿಲ್ಲೆಯಲ್ಲೂ ಅದ, ನಿಮ್ಮಲ್ಲಿ ಹಿರಿ ಶಾಸಕರು ಭಾಳ ಜನ ಇದ್ದಾರೆ.
ಸರ್, ರಟ್ಟಿಹಳ್ಳಿ ತಾಲೂಕಿನ ಮೇದೂರು ಗ್ರಾಮದಲ್ಲಿ ಅಲ್ಲಿ ಸರ್ಕಾರಿ ಒಂದು ಶಿಕ್ಷಕರ ಶಾಲಾ ಕೊಠಡಿ ಅಂದ್ರೆ ವಸತಿ ಇದರಲ್ಲಿ ಒಬ್ಬ ಖಾಸಗಿ ವ್ಯಕ್ತಿಯಾಗಿ ಬಂದಿರ್ತಕ್ಕಂಥ ಕೋಚಿಂಗ್ ನಡೆಸ್ತಾ ಇದ್ದಾನೆ. ಇದು ಬಿ ಅವ್ರಿಗೆ ಗೊತ್ತಿದೆ, ಆಮೇಲೆ ಜೊತೆಗೆ DDP ಅವ್ರಿಗೆ ಗೊತ್ತಿದೆ. ಬಟ್ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ತಾ ಇಲ್ಲ. ಈಗ ನಮಗೂ ಕೂಡ ಸರ್ಕಾರಿ ಕ್ವಾರ್ಟರ್ಸ್ ಅಲ್ಲಿ ನಮಗೂ ಕೂಡ ಅವಕಾಶ ಕೊಡ್ರಿ ಅಂತ ಬೇರೆ ಪರ್ಸನ್ಸ್ ಕೇಳ್ತಿದ್ದಾರೆ. ಇದಕ್ಕೆ ಆಕ್ಷನ್ ತೆಗೆದುಕೊಳ್ಬೇಕಾಗಿರೋರು ತೆಗೆದುಕೊಳ್ತಾ ಇಲ್ಲ, ಸುಮ್ಮನೆ ಇದ್ದಾರೆ.
ಅಲ್ಲ, ಅವನೇನು ಫ್ರೀ ಕೊಡ್ತಾ ಇದ್ದಾನ ಕೋಚಿಂಗ್?
ಇಲ್ಲ ಸರ್, ಯಾವುದೋ ಒಂದು ದುಡ್ಡು ಗೌರ್ಮೆಂಟ್ಗೂ ಕೊಡ್ತಿಲ್ಲ, ಏನಿಲ್ಲ, ವೈಯಕ್ತಿಕವಾಗಿ ಕೋಚಿಂಗ್ ನಡೆಸ್ತಾ ಇದ್ದಾನೆ.
ಅದೇನು ಕಮರ್ಷಿಯಲ್ ಅಲ್ಲ, ಅವ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾನೆ.
ಇಲ್ಲ, ಮಕ್ಕಳಿಂದ ಸರ್ ಕೋಚಿಂಗ್ ನಡೆಸ್ತಾ ಇದ್ದಾನೆ. ಆ ಒಂದು
ಅಲ್ಲ, ಕೋಚಿಂಗ್ ನಡೆಸ್ಲಿ, ನಂದೇನು, ಅವನು ದುಡ್ಡು ತಗೊಂಡು ಕೋಚಿಂಗ್ ಕೊಡ್ತಾ ಇದ್ದಾನೋ ಏನು
ದುಡ್ಡು ತಗೊಂಡು ಫ್ರೀ ಅಲ್ಲ ಸರ್, ಫ್ರೀ ಅಲ್ಲ, ಮಕ್ಕಳಿಂದ ದುಡ್ಡು ತಗೊಂಡು ಅವ್ನ್ ಕೋಚಿಂಗ್ ನಡೆಸ್ತಾ ಇದ್ದಾನೆ. ಅವ್ರ ಹೆಸರು ದುರ್ಗಪ್ಪ ಅಂತ. ಅವ್ನ ಮೂಲತಃ ದಾವಣಗೆರೆಯಿಂದ ಇಲ್ಲಿ ಬಂದು ಸೆಟಲ್ಡ್ ಆಗಿ ಇಲ್ಲಿ ಮಾಡ್ತಾ ಇದ್ದಾನೆ ಕೆಲಸ.
ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ನೋಡಿ. ದುಡ್ಡು ತಗೊಂಡು ಅವನು ಕೋಚಿಂಗ್ ಕೊಡ್ತಿದ್ರೆ ತಪ್ಪು.
ಇದು ನಿಜ. ಮತ್ತು ನಾವು ಶಾಲೆಯಲ್ಲಿ ಇವತ್ತು ಸಾಯಂಕಾಲ ಕೂಡ ಕ್ಲಾಸ್ನಲ್ಲಿ ಸ್ಪೆಷಲ್ ಕೋಚಿಂಗ್ ಕೊಡಬೇಕಂತಕ್ಕಂಥದ್ದು ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಯಾವ ಹುಡುಗರು ಬಿಲೋ ಎವರೇಜ್ ಇದ್ದಾವೆ ಅವ್ರಿಗೆ ಅಡಿಷ್ನಲ್ ಟೀಚಿಂಗ್ ಕ್ಲಾಸ್ ಕೊಡಬೇಕು ಅಂತೇಳಿ ಎಲ್ಲ ಕಡೆ ನಾವು ಆದೇಶ ಮಾಡಿದ್ದೀವಿ. ಬಟ್ ಆ ಪರ್ವ್ಯೂನಲ್ಲಿ ಇದು ಬರ್ತಿದ್ರೆ ನಾವು ಅವನಿಗೆ ಅದು ಅನುಮತಿ ಕೊಡ್ಬೋದು. ಬಟ್ ಅಕಸ್ಮಾತ್ ದುಡ್ಡು ತೊಗೊಂಡು ಅವ್ನು ಕೊಡ್ತಿದ್ರೆ ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ.